ನಿಮ್ಮ ಆಂತರಿಕ ಕಲಹ ಮುಚ್ಚಿಕೊಳ್ಳೋಕೆ, ಅಭಿವೃದ್ಧಿ ಕೆಲಸ ಆಗದಿರೋದನ್ನ ಮರೆಮಾಚೋಕೆ RSS ವಿಷಯವನ್ನ ಪ್ರಸ್ತಾಪ ಮಾಡ್ತಿದ್ದೀರಿ ಅಂತ ಮಾಜಿ ಸಚಿವ KS Eshwarappa ಹೇಳಿದ್ದು, RSS ಸುದ್ದಿಗೆ ಬಂದ್ರೆ ಸುಟ್ಟು ಹೋಗ್ತೀರಾ ಅಂತ ಎಚ್ಚರಿಸಿದ್ದಾರೆ.
ರಾಷ್ಟ್ರಭಕ್ತಿಯನ್ನು ನಿರ್ಮಾಣ
ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನ ಈ ಪ್ರಯತ್ನ ಸೂರ್ಯನಿಗೆ ಉಗಿದಂತೆ, ಸೂರ್ಯನಿಗೆ ಏನು ಆಗಲ್ಲ ಅಂತ ಹೇಳಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಆ ಸ್ಥಾನದಿಂದ ತೆಗೆಯೋಕೆ ಪ್ರಿಯಾಂಕ್ ಖರ್ಗೆ ಆಡುತ್ತಿರುವ ಆಟ ಇದು ಅಂತ ಹೇಳಿದ್ದಾರೆ.
ಅಂತ ಸಂಸ್ಥೆ ಇದ್ರ ಸುದ್ದಿಗೆ ಹೋದರೆ ಸುಟ್ಟೋಗ್ತೀರಿ. ಈ ಎಚ್ಚರಿಕೆನ ನಾನು ರಾಜ್ಯ ಸರ್ಕಾರಕ್ಕೂ ಕೊಡ್ತೇನೆ, ಮನೆ ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೂಡ ಇಷ್ಟಪಡ್ತೇನೆ. ಹಾಗಾಗಿ ನಾನು ತುಂಬ ಸ್ಪಷ್ಟವಾಗಿ ರಾಜ್ಯ ಸರ್ಕಾರದ ವಿಶೇಷ ಮುಖ್ಯಮಂತ್ರಿಗಳು ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ರಾಜ್ಯ ಸರ್ಕಾರದಲ್ಲಿಂದ ಆಂತರಿಕ ಗೊಂದಲ, DK Shivakumar, ಸಿದ್ದರಾಮಯ್ಯನವರು ಗುಂಪುಗಾರಿಕೆ, ಇದನ್ನು ಮುಚ್ಚಾಕೋದಕ್ಕೆ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗ್ತಿಲ್ಲ ಅದನ್ನು ಮುಚ್ಚಾಕೋದಕ್ಕೆ, ಗುಂಡಿಗಳು ಇಡೀ ರಾಜ್ಯದಲ್ಲಿ ತುಂಬ ಹೋಗಿದೆ ಇದನ್ನು ಜನ ಹೇಳ್ತಾರೆ ಅದಕ್ಕೆ ಅದನ್ನು ಮುಚ್ಚಾಕೋದಕ್ಕೆ, ಮುಸಲ್ಮಾನರು ಸಂತೃಪ್ತಿ ಪಡಿಸೋದಕ್ಕೆ RSS ಬಗ್ಗೆ ಎತ್ಕೊಂಡು ಕೂತಿದ್ದಾರೆ. ತುಂಬ ಸ್ಪಷ್ಟ ಹೇಳ್ತೀನಿ, RSSಗೆ ಮುಟ್ಟಿರೋದ್ರಿಂದ ನೀವು ಸೂರ್ಯನ್ಗೆ ಉಗದಂಗೆ ವಾಪಸ್ ನಿಮ್ಮ ಮೇಲೆ ಬೀಳುತ್ತೀನ, ಯಾವುದೇ ಕಾರಣಕ್ಕೂ ಸೂರ್ಯನಿಗೆ ಏನೂ ಆಗಲ್ಲ. ಮುಟ್ಟಿದವರು ಯಾರು ನನ್ನ ಇದಕ್ಕೆ ಹೇಳ್ತೀನಲ್ಲ, ಅಧಿಕಾರ ಕಳ್ಕೊಳ್ತಾನೆ ಇದ್ದಾರೆ. ಈಗ ನಮ್ಮ ಮಾನ್ಯ ಸಿದ್ದರಾಮಯ್ಯನಿಗೆ ಹೇಳ್ತೀನಿ, ನಿಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ತೆಗೆಯೋಕ್ಕೆ ಪ್ರಿಯಾಂಕ್ ಖರ್ಗೆ ಆಡ್ತಾ ಇರೋಂಥ ಆಟ ಇದು. ಯಾವ ಕಾರಣಕ್ಕೂ RSS ಸುದ್ದಿಗೆ ಹೋಗಬೇಡಿ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲೇ RSS number 1 ಶಕ್ತಿನಲ್ಲಿ ಸಂಘಟನೆ ಇದು, ನಂಬರ್ 1 ಸಂಘಟನೆ. ಆ ಸಂಘಟನೆ ಹಿಂದೂ ಸಮಾಜದ ಸಂಘಟನೆ ನಮ್ಮದು, ಬೇರೆ ಇನ್ನೇನು ಹೇಳಲ್ಲ ಅವರು. ಚೈನಾ ಮೇಲೆ ಯುದ್ಧ ಆಯಿತು ಭಾರತದ್ದು, ಸ್ವಯಂ ಸೇವಕರು ಪ್ರಾಣ ಒತ್ತೆ ಇಟ್ಟು ರಕ್ಷಣೆ ಮಾಡಲಿಲ್ವಾ? ಕೊರೋನಾ ಸಂದರ್ಭ ಕೆಲಸ ಮಾಡಲಿಲ್ವಾ? ಸಮಾಜ ಸೇವೆ ಮಾಡ್ತಾ ಇರೋದ್ರಲ್ಲಿ ನಂಬರ್ 1. ಇವರು ತಮಗೆ ಬೇಕಾದಂಥ ರೀತಿಯಲ್ಲಿ ನಾವು RSS ಬಗ್ಗೆ ಕ್ರಮ ತಗೋತೀವಿ.